SV nine ವಾರ್ತೆಗೆ ಸ್ವಾಗತ. ಗ್ಲೋಬಲ್‌ಲಾಜಿಕ್ ಬೆಂಗಳೂರಿನಲ್ಲಿ STEM ಲ್ಯಾಬ್ ಅನ್ನು ಉದ್ಘಾಟಿಸುತ್ತದೆ, ಭವಿಷ್ಯದ ನಾವೀನ್ಯಕಾರರನ್ನು ಸಶಕ್ತಗೊಳಿಸುತ್ತದೆ. STEM ಶಿಕ್ಷಣದ ಮೂಲಕ ಭವಿಷ್ಯದ ಸಿದ್ಧ ಕೌಶಲ್ಯಗಳೊಂದಿಗೆ ಒಂದು ಸಾವಿರ ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸುವುದು. ಬೆಂಗಳೂರು, ಭಾರತ, ಸೆಪ್ಟೆಂಬರ್ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕು. ಡಿಜಿಟಲ್ ಪ್ರಾಡಕ್ಟ್ ಇಂಜಿನಿಯರಿಂಗ್ ಲೀಡರ್ ಮತ್ತು ಹಿಟಾಚಿ ಗ್ರೂಪ್ ಕಂಪನಿಯಾದ ಗ್ಲೋಬಲ್‌ಲಾಜಿಕ್ ತನ್ನ STEM ಲ್ಯಾಬ್ ಅನ್ನು ಇಂದು ಬೆಂಗಳೂರಿನ ಭಾರತೀಯ ವಿದ್ಯಾನಿಕೇತನ ಹೈಸ್ಕೂಲ್ನಲ್ಲಿ ಉದ್ಘಾಟಿಸಿದೆ. ಹಿರಿಯ ಸರ್ಕಾರಿ ಅಧಿಕಾರಿಗಳು ಮತ್ತು ಕಂಪನಿಯ ನಾಯಕತ್ವದ ತಂಡವು ಭಾಗವಹಿಸಿದ ಈವೆಂಟ್, ಗ್ಲೋಬಲ್‌ಲಾಜಿಕ್‌ನ ಎಜುಕೇಟ್ ಟು ಎಂಪವರ್ ಉಪಕ್ರಮದಲ್ಲಿ ಪ್ರಮುಖ ಹೆಜ್ಜೆಯಾಗಿದೆ, ಇದು ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತದಲ್ಲಿ STEM ವಿಮರ್ಶಾತ್ಮಕ ಕೌಶಲ್ಯಗಳೊಂದಿಗೆ ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸುವ ಗುರಿಯನ್ನು ಹೊಂದಿದೆ, ಭವಿಷ್ಯದ ಅವಕಾಶಗಳಿಗಾಗಿ ಅವರನ್ನು ಸಿದ್ಧಪಡಿಸುತ್ತದೆ. ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಉದ್ಯೋಗ ಮಾರುಕಟ್ಟೆ. ಇಂದು ನಡೆದ ಉದ್ಘಾಟನಾ ಸಮಾರಂಭದಲ್ಲಿ ಮಧುಸೂದನ್ ಮೂರ್ತಿ, ಹಿರಿಯ ಉಪಾಧ್ಯಕ್ಷ ಮತ್ತು ಹೆಡ್ ಇಂಜಿನಿಯರಿಂಗ್ ಮತ್ತು ಗ್ಲೋಬಲ್‌ಲಾಜಿಕ್‌ನ ಸಿಎಸ್‌ಆರ್‌ನ ಎಪಿಎಸಿ ಮುಖ್ಯಸ್ಥ ಮೋನಿಕಾ ವಾಲಿಯಾ ಉಪಸ್ಥಿತರಿದ್ದರು. ಹೊಸದಾಗಿ ಉದ್ಘಾಟನೆಗೊಂಡ STEM ಲ್ಯಾಬ್ ಪ್ರಾಯೋಗಿಕ ಕಲಿಕೆ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತದೆ. ರೋಬೋಟಿಕ್ಸ್, ಕೋಡಿಂಗ್ ಮತ್ತು ಎಐನಂತಹ ಅತ್ಯಾಧುನಿಕ ತಂತ್ರಜ್ಞಾನಗಳೊಂದಿಗೆ ವಿದ್ಯಾರ್ಥಿಗಳು ತೊಡಗಿಸಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಸೈದ್ಧಾಂತಿಕ ಕಲಿಕೆ ಮತ್ತು ಪ್ರಾಯೋಗಿಕ ಅನ್ವಯಗಳ ನಡುವಿನ ಅಂತರವನ್ನು ಕಡಿಮೆ ಮಾಡಲು ಲ್ಯಾಬ್ ಅನ್ನು ವಿನ್ಯಾಸಗೊಳಿಸಲಾಗಿದೆ. ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಹೆಚ್ಚು ಪ್ರವೇಶಿಸುವಂತೆ ಮಾಡುತ್ತದೆ ಮತ್ತು ಹಿಂದುಳಿದ ಹಿನ್ನೆಲೆಯ ವಿದ್ಯಾರ್ಥಿಗಳಿಗೆ ತೊಡಗಿಸಿಕೊಳ್ಳುತ್ತದೆ. ಗ್ಲೋಬಲ್‌ಲಾಜಿಕ್‌ನ ಹಿರಿಯ ಉಪಾಧ್ಯಕ್ಷ ಮತ್ತು ಹೆಡ್ ಇಂಜಿನಿಯರಿಂಗ್ ಮಧುಸೂದನ್ ಮೂರ್ತಿ ಅವರು ಭವಿಷ್ಯದ ಉದ್ಯೋಗಿಗಳನ್ನು ರೂಪಿಸುವ ಕಂಪನಿಯ ದೃಷ್ಟಿಯನ್ನು ಎತ್ತಿ ತೋರಿಸಿದರು. ಈ STEM ಲ್ಯಾಬ್ನ ಉದ್ಘಾಟನೆಯು ಮುಂದಿನ ಪೀಳಿಗೆಯ ನಾವೀನ್ಯಕಾರರನ್ನು ಸಶಕ್ತಗೊಳಿಸುವ ಗ್ಲೋಬಲ್‌ಲಾಜಿಕ್‌ನ ಬದ್ಧತೆಗೆ ಸಾಕ್ಷಿಯಾಗಿದೆ. ಅತ್ಯಾಧುನಿಕ ತಂತ್ರಜ್ಞಾನಗಳಲ್ಲಿ ವಿದ್ಯಾರ್ಥಿಗಳಿಗೆ ತಲ್ಲೀನಗೊಳಿಸುವ ಪ್ರಾಯೋಗಿಕ ಅನುಭವಗಳನ್ನು ಒದಗಿಸುವ ಮೂಲಕ ಡಿಜಿಟಲ್ ರೂಪಾಂತರದಿಂದ ನಡೆಸಲ್ಪಡುವ ಜಗತ್ತಿನಲ್ಲಿ ಅಭಿವೃದ್ಧಿ ಹೊಂದಲು ಅಗತ್ಯವಿರುವ ಕೌಶಲ್ಯ ಮತ್ತು ಆತ್ಮವಿಶ್ವಾಸದಿಂದ ನಾವು ಅವರನ್ನು ಸಜ್ಜುಗೊಳಿಸುತ್ತಿದ್ದೇವೆ. STEM ಲ್ಯಾಬ್ ಐದರಿಂದ ಹತ್ತನೇ ತರಗತಿಯ ಸುಮಾರು ಒಂದು ಸಾವಿರ ವಿದ್ಯಾರ್ಥಿಗಳಿಗೆ ಪ್ರಯೋಜನವನ್ನು ನೀಡುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಇದು ಆತ್ಮವಿಶ್ವಾಸ ಮತ್ತು ವಿಮರ್ಶಾತ್ಮಕ ಚಿಂತನೆಯ ಕೌಶಲ್ಯಗಳನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಈ ಪ್ರಯೋಗಾಲಯವು ಶಿಕ್ಷಕರಿಗೆ ಸಾಮರ್ಥ್ಯ ವರ್ಧನೆಯ ಕಾರ್ಯಕ್ರಮಗಳನ್ನು ಒಳಗೊಂಡಿದೆ. ಈ ಹೊಸ ತಂತ್ರಜ್ಞಾನಗಳನ್ನು ಅನ್ವೇಷಿಸಲು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಲು ಶಿಕ್ಷಕರು ಸುಸಜ್ಜಿತರಾಗಿದ್ದಾರೆ ಎಂದು ಖಚಿತಪಡಿಸುತ್ತದೆ.
ಗ್ಲೋಬಲ್‌ಲಾಜಿಕ್ನ ಸಿಎಸ್ಆರ್ನ ಎಪಿಎಸಿ ಮುಖ್ಯಸ್ಥ ಮೋನಿಕಾ ವಾಲಿಯಾ ಉಪಕ್ರಮದ ಪರಿವರ್ತಕ ಸಾಮರ್ಥ್ಯವನ್ನು ಒತ್ತಿ ಹೇಳಿದರು. ಗುಣಮಟ್ಟದ ಶಿಕ್ಷಣಕ್ಕೆ ಸಮಾನ ಪ್ರವೇಶವನ್ನು ಸೃಷ್ಟಿಸುವ ಗ್ಲೋಬಲ್‌ಲಾಜಿಕ್ನ ಉದ್ದೇಶವನ್ನು ಈ ಉಪಕ್ರಮವು ಪ್ರತಿಬಿಂಬಿಸುತ್ತದೆ. ಈ ಎಸ್ಟಿಇಎಂ ಲ್ಯಾಬ್ ಮೂಲಕ ನಾವು ಕೇವಲ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ವಿದ್ಯಾರ್ಥಿಗಳಿಗೆ ಕಲಿಸುತ್ತಿಲ್ಲ, ನಾವು ಅವರನ್ನು ವಿಮರ್ಶಾತ್ಮಕವಾಗಿ ಮತ್ತು ಸೃಜನಾತ್ಮಕವಾಗಿ ಯೋಚಿಸಲು ಪ್ರೇರೇಪಿಸುತ್ತಿದ್ದೇವೆ, ನಾಳೆಯ ಸವಾಲುಗಳಿಗೆ ಅವರನ್ನು ಸಿದ್ಧಪಡಿಸುತ್ತಿದ್ದೇವೆ. ಈ ಯೋಜನೆಯು ಭಾರತದ ರಾಷ್ಟ್ರೀಯ ಶಿಕ್ಷಣ ನೀತಿಯೊಂದಿಗೆ ಎನ್ಇಪಿ ಎರಡು ಸಾವಿರದ ಇಪ್ಪತ್ತು ಹೊಂದಿಕೆಯಾಗುತ್ತದೆ. ಇದು ಹೊಸತನವನ್ನು ಉತ್ತೇಜಿಸಲು ಮತ್ತು ಭವಿಷ್ಯದ ವೃತ್ತಿಜೀವನಕ್ಕೆ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸಲು ಎಸ್ಟಿಇಎಂ ವಿಷಯಗಳನ್ನು ಶಾಲಾ ಪಠ್ಯಕ್ರಮದಲ್ಲಿ ಸಂಯೋಜಿಸುವ ಪ್ರಾಮುಖ್ಯತೆಯನ್ನು ಒತ್ತಿಹೇಳುತ್ತದೆ. ಈ ಉಪಕ್ರಮದೊಂದಿಗೆ ಎಐ ಚಾಲಿತ ಭವಿಷ್ಯದಲ್ಲಿ ಅಭಿವೃದ್ಧಿ ಹೊಂದಲು ಅಗತ್ಯವಾದ ಕೌಶಲ್ಯಗಳೊಂದಿಗೆ ಯುವ ಮನಸ್ಸುಗಳನ್ನು ಸಶಕ್ತಗೊಳಿಸುವ ಸರ್ಕಾರದ ದೃಷ್ಟಿಗೆ ಗ್ಲೋಬಲ್‌ಲಾಜಿಕ್ ಕೊಡುಗೆ ನೀಡುತ್ತದೆ.
ವಿದ್ಯಾನಿಕೇತನ ಸಂಸ್ಥೆಯಲ್ಲಿ ಗ್ಲೋಬಲ್ ಲಾಜಿಕ್ ಅನ್ನುವಂಥ ಸಂಸ್ಥೆ ಕಡೆಯಿಂದ ಕಳೆದ ಒಂದು ಆರೇಳು ತಿಂಗಳಿಂದ ಸತತವಾಗಿ ಅವರು ನಮ್ಮ ಕಂಪನಿಯ ಜೊತೆ, ಆ, ನಮ್ಮ ಸಂಸ್ಥೆಯ ಜೊತೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಉದ್ದೇಶ ಬಂದು ಸರ್ಕಾರಿ ಮತ್ತು ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಆ, ವೈ ವಿಜ್ಞಾನದ ಬಗ್ಗೆ ಅರಿವನ್ನು ಮೂಡಿಸುವಂಥದ್ದು. ಇವತ್ತು ಕಾಲ ಬದಲಾದಾಗೆ ಆ, ಏನು ನಾವು ಸೈನ್ಸನ್ನು ತುಂಬ ಹೆಚ್ಚೆಚ್ಚಾಗಿ ಕಲಿಬೇಕು ಅನ್ನುವಂಥದ್ದು ಏನು ವಿದ್ಯಾರ್ಥಿಗಳಲ್ಲಿದೆ. ಆದರೆ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಎಲ್ಲವೂ ಸರ್ಕಾರನೇ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಅಂಥ ಸಂದರ್ಭದಲ್ಲಿ ಇಂಥ ಕಂಪನಿಗಳು ಮುಂದೆ ಬಂದು ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೂ ಸಹಿತ ಆ, ವಿಜ್ಞಾನದ ಬಗ್ಗೆ ಹೆಚ್ಚು ಅರಿವನ್ನು ಮೂಡಿಸಿ ಅವರು ಓದೋದ್ರ ಜೊತೆಗೆ ಮುಂದೆ ಅವರ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಅಂತ ಹೇಳಿ ಇವತ್ತು ಒಂದು ಸ್ಟೆಮ್ ಲ್ಯಾಬನ್ನು ಇಲ್ಲಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಸಂಸ್ಥೆಯ ಕಡೆಯಿಂದ ಮತ್ತು ಈ ಸಂಸ್ಥೆ ಭಾರತೀಯ ವಿದ್ಯಾನಿಕೇತನ ಸಂಸ್ಥೆ ಆ, ಬಹುಶಃ ಇಲ್ಲಿ ಸುತ್ತಮುತ್ತಲು ಆ, ಪೂರ್ವ ತಾಲೂಕಿಗೆ ನಾವು ಉತ್ತಮವಾದಂಥ ಒಂದು ಶಿಕ್ಷಣವನ್ನು ಕೊಡೋ ನಿಟ್ಟಿನಲ್ಲಿ ಇದರ ಸಂಸ್ಥಾಪಕರಾದಂಥ ದಿವಂಗತ ಎ ಕೃಷ್ಣಪ್ಪನವರು ಮತ್ತು ಇಲ್ಲಿನ ಎಲ್ಲ ಟ್ರಸ್ಟಿಗಳ ಒಂದು ಶ್ರಮದಿಂದ ಈ ಸಂಸ್ಥೆ ಆ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ನಡ್ಕೊಂಡು ಬರ್ತಾ ಇರುವಂಥದ್ದು. ಹಾಗಾಗಿ ಆ, ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಭವಿಷ್ಯವನ್ನು ರೂಪಿಸ್ಲಿಕ್ಕೆ ಇಂಥ ಸಂಸ್ಥೆಗಳು ಮುಂದೆ ಬಂದು ಆ, ಈ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಮತ್ತು ಇಂಥ ಕಾರ್ಯವನ್ನ ಮಾಡ್ತಾ ಇರೋದಕ್ಕೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಖಂಡಿತ ಆ, ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ತಾವು ಆ, ಶ್ರಮ ಹಾಕಿ ತಮ್ಮ ಒಂದು ಕಂಪ್ನಿ ಕಡೆಯಿಂದ ಏನು ಈ ಒಂದು ಲ್ಯಾಬನ್ನ ನಿರ್ಮಾಣ ಮಾಡಿಕೊಟ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ಕೊಡುವಂಥದ್ದು ಮಾಡ್ತಾ ಇದ್ದೀರಾ. ಇದರ ಸದುಪಯೋಗವನ್ನ ನಮ್ಮ ಸಂಸ್ಥೆ, ಈ ಭಾಗದ ವಿದ್ಯಾರ್ಥಿಗಳು ಖಂಡಿತ ಪಡ್ಕೊಂಡು ಉತ್ತಮವಾದಂಥ ಭವಿಷ್ಯವನ್ನ ರೂಪಿಸ್ಕೊಳ್ತಾರೆ. ತಮಗೆ ಎಲ್ರಿಗೂ ಧನ್ಯವಾದ.
ನಮಸ್ಕಾರ. ಗ್ಲೋಬಲ್‌ಲಾಜಿಕ್ ಸಂಸ್ಥೆಯ Hitachi company senior vice president Madhusudan ಮಾತಾಡ್ತಾ ಇದ್ದೀನಿ. ನಾವು ಆ, ಈ ಒಂದು ಅವಕಾಶ ಸಿಕ್ಕಿದಾಗ ಆ, ಮಕ್ಕಳ ಜೊತೆ ಬೆರೆತು ನಾವು ಆ, ಸ್ವಲ್ಪ ಚಿಕ್ಕವರಿರ್ಬೇಕಾದ್ರೆ ನಾವು ಹೆಂಗೆ ಬೆಳೆದು ಬಂದ್ವಿ, ಯಾವ ವಾತಾವರಣದ ಬೆಳೆದು ಬಂದ್ವಿ, ಇದು ಹೇಗೆ ನಾವು ಪ್ರೋತ್ಸಾಹಿಸ್ಬೋದು ಮಕ್ಕಳನ್ನ. ಸ್ಟೆಮ್ ಅಂದರೆ science, technology, engineering and mathematics. ಇದು ನಾಲ್ಕು ಬಹಳ ಪ್ರಾಮುಖ್ಯವಾದ ಸಬ್ಜೆಕ್ಟ್ಸ್. ಮಕ್ ಗೌರ್ಮೆಂಟ್ ಮಕ್ಕಳನ್ನ ಹೆಂಗೆ ಪ್ರೋತ್ಸಾಹಿಸಿ ಅವ್ರಿಗೆ ಒಂದು ಆ, ಈ ಇನೋವೇಷನ್ ಅಂತ ಒಂದು ಇದರಲ್ಲಿ ಹುರಿದುಂಬಿಸಿ ಅವ್ರಿಗೆ ಅವ್ರಿಗೇನು ಲ್ಯಾಬ್ ಸೆಟಪ್ ಮಾಡೋಕ್ಕೆ ಏನು ಎಕ್ವಿಪ್ಮೆಂಟ್ ಬೇಕು, ಏನು ತಂತ್ರಜ್ಞಾನ ಬೇಕು, ಏನು ಆ, ಈ, ಆ, ಅರಿವು ಬೇಕು, ಏನು ನಾಲೆಜ್ ಬೇಕು, ಅದರಲ್ಲಿ ಮಕ್ಕಳಿಗೆ ಸ್ವಲ್ಪ ಆ, ಈ ಐಡಿಯಾಸ್ ಕೊಟ್ಬಿಟ್ಟು ನಮ್ಮ ನಾವು ಏನು ನಮ್ಮ ತಂತ್ರಜ್ಞಾನದಲ್ಲಿ ಏನು ಅಳವಡಿಸ್ಕೊಂಡಿರ್ತೀವಿ ಅದರ ನಾಲೆಜ್ ನಾನು ಇಲ್ಲಿ ಬಂದು ಶೇರ್ ಮಾಡಿ ಮಕ್ಕಳ ಜೊತೆ. ಇವಾಗ ಒಂದು ಮೂರ್ನಾಲ್ಕು ಎಕ್ಸಾಂಪಲ್ ನೋಡ್ತೀವಿ. ಒಂದು ಆಟೋಮೇಟೆಡ್ ಟ್ರಾಫಿಕ್ ಸಿಗ್ನಲ್, ಆಮೇಲೆ ಆಟೋಮೇಟೆಡ್ ಏನೋ ಲೈಟಿಂಗ್ ಸಿಸ್ಟಮ್, ಇವೆಲ್ಲ ನಾವು ನಮ್ಮ ಕ್ಲೈಂಟ್ಸ್ಗೆ ನಾವು ಹೆಂಗೆ ಅಳವಡಿಸ್ಕೊಂತೀವೋ ಆ ನಾಲೆಜ್ನ ಇಲ್ಲಿ ಬಂದು ಶೇ ಶೇರ್ ಮಾಡಿ ಆ ಮಕ್ಕಳಿಗೆ ಫ್ಯೂಚರ್ ಒಂದು ಸ್ವಲ್ಪ ಈ ಆ, ಏನಂತಾರೆ ಒಂದು ಶಕ್ತಿ ಅಥವಾ ಒಂದು ಸ್ಪಾರ್ಕ್, ಇದ್ರ ಬಗ್ಗೆ ತಂತ್ರಜ್ಞಾನದ ಬಗ್ಗೆ ಒಂದು ಸ್ವಲ್ಪ ಐಡಿಯಾ ಕೊಟ್ಬಿಟ್ಟು ಅವರು ಅವರಲ್ಲಿ ನಮ್ಮಲ್ಲಿ ಮುಂದೆ ಬಂದು ಚೆನ್ನಾಗಿ ಕಲ್ಸ್ಬಿಟ್ಟು ಈ ಬೋತ್ ಫಾರ್ the society ಏನು ಇದಕ್ಕೆ ನಾವು ಕಾಂಟ್ರಿಬ್ಯೂಟ್ ಮಾಡ್ಬೋದು, ಅದು ನಮ್ಮ ಕಂಪನಿಗೆ ಅಥವಾ ನಮ್ಮ ಆ, ಸಂಸ್ಥೆಗೆ ಏನು ಇದು ಮಾಡ್ಬೋದು, ಅದನ್ನ ನಾವು ಆ, ಹುರಿದುಂಬಿಸಿ ಎನ್ಕರೇಜ್ ಮಾಡ್ತಾ ಇದ್ದೀವಿ. ಸೊ ಗ್ಲೋಬಲ್‌ಲಾಜಿಕ್ಕಿಂದ ಈ ಪಾರ್ಟ್ನರ್ಶಿಪ್ಗೆ ಬಹಳ ಧನ್ಯವಾದಗಳು. ಇನ್ನು ಮುಂದೆ ಏನು ಬೇಕಾದರೂ ಇನ್ನೊಂದು ಸ್ವಲ್ಪ ಆ, ಯೋಚಿಸ್ಬಿಟ್ಟು ನಾವು ಮುಂದೆ ಪಾರ್ಟ್ನರ್ಶಿಪ್ಪಲ್ಲಿ ತುಂಬ ಮುಂದೆ ಚೆನ್ನಾಗಿ ಆ, ಇದು ಇನ್ವೆಸ್ಟ್ಮೆಂಟ್ ಮಾಡಿ ಸ್ವಲ್ಪ ಐಡಿಯಾಸ್ ಚೆನ್ನಾಗಿ ಜನರೇಟ್ ಮಾಡಿ ಅದಕ್ಕೆ ನಾವು ಆ, ಹುರಿದುಂಬಿಸ್ಬೇಕು ಅಂತ ಮೇಡಮ್ ಅವರು ಎಲ್ಲ ಸ್ಕೂಲ್ ಇವ್ರಿಗೆ ಬಹಳ ಸ- ಧನ್ಯವಾದಗಳು. ಮುಂದೆನೂ ನೋಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮುಂದೆ ಬರೋಕ್ಕೆ ನಾವು ಪ್ರೋತ್ಸಾಹಿಸ್ತೀವಿ.
C S R for GlobalLogic.
ನಮಸ್ತೆ.
Uh, today we have come to inaugurate the STEM lab in Bangalore, uh, in our school, and this has been only possible with the support of the government officials, our, uh, you know, school, uh, management, and the GlobalLogic management as well. The entire focus of C S R for GlobalLogic is to create a better environment and a better society for all, and we understand how important education, uh, plays in, in, in this entire role. And specifically being a technology company, we understand how the problems of you know the coming times and now needs to be more needs to be solved through more innovative ideas and problem solutions. And, uh, and creative thinking and critical, uh, you know analysis is something that is becomes a part of a STEM, uh, project as such. So our entire focus to build up these STEM labs is not just to you know have a technical people, but to have youth who can have those solutions for the you know a better society and more sustainable tomorrow. And we hope that, uh, this really helps all our children to build up as better human beings, to create solutions which are more sustainable for the society, and really helps them to kind of create a better world for all.